ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ತೊಂಬತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾವಣನು ಕೋಪಗೊಂಡು ತನ್ನೊಡನೆ ಇದ್ದಂತಹ ಸಾವಿರಾರು ರಥಿಕರನ್ನು ಹಾಗೂ ಆನೆಗಳ ಆನೆಗಳ ಸವಾರರನ್ನು, ಕುದುರೆ ಸವಾರರನ್ನು, ಕಾಲಾಳುಗಳ ಸೇನೆಯನ್ನು, ಅಂದರೆ ರಾವಣನ ರಕ್ಷಣೆಗಾಗಿಯೇ ಇದ್ದ ಆ ಸೈನ್ಯಕ್ಕೆ ಹೋಗಿ ಯುದ್ಧವನ್ನು ಮಾಡಿ ರಾಮನನ್ನೊಬ್ಬನನ್ನವೇ ರಾಮನ ಮೇಲೆಯೇ ಎಲ್ಲರಿಗೂ ಯುದ್ಧವನ್ನು ಮಾಡಿ ರಾಮನನ್ನು ಕೊಂದು ಹಾಕುವಂತೆ ಕಳುಹಿಸುತ್ತಾನೆ. ಅವರು ಮೊದಲು ವಾನರರನ್ನು ಚದುರಿಸಿ ಕೊನೆಗೆ ಆ ಇಡೀ ಸೈನ್ಯ ರಾಮನನ್ನು ಸುತ್ತುಗಟ್ಟುತ್ತದೆ. ರಾಮನೊಬ್ಬನೇ ಚಕ್ರಾಕಾರವಾಗಿ ತನ್ನ ಧನುಸ್ಸನ್ನು ತಿರುಗಿಸುತ್ತಾ ಹೇಗೆ ಜನಸ್ಥಾನದಲ್ಲಿ ಹದಿನಾಲ್ಕು ಸಾವಿರ ರಾಕ್ಷಸರನ್ನು ಕೊಂದನು, ಆ ರೀತಿಯಾಗಿ ಇಲ್ಲಿ ಸಾವಿರಾರು ಮಂದಿ ರಥಿಕರನ್ನು, ಆನೆಗಳ ಕುದುರೆಗಳ ಕಾ ಸವಾರರನ್ನು, ಎರಡು ಲಕ್ಷ ಮಂದಿ ಕಾಲಾಳುಗಳನ್ನು ತಾನೊಬ್ಬನೇ ತನ್ನ ಬಾಣ ಪ್ರಯೋಗಗಳಿಂದ ಕೊಂದು ಹಾಕುತ್ತಾನೆ. ಅಂತಹ ಮಹತ್ತರವಾದ ಬಾಣ ಪ್ರಯೋಗ ನನಗೆ ಹಾಗೂ ಮುಕ್ಕಣ್ಣನಿಗೆ ಮಾತ್ರವೇ ಸಾಧ್ಯವೆನ್ನುತ್ತಾ ಎಲ್ಲೋ ಒಂದು ಕಡೆ ಶ್ರೀರಾಮನು ತಾನು ಅವತಾರ ಪುರುಷನೆಂಬುದನ್ನು ಅವರಿಗೂ ಮನದಟ್ಟಾಗುವಂತೆ ಹೇಳುತ್ತಿರುವನು. ರಾವಣನಿಂದ ಕಳುಹಿಸಲ್ಪಟ್ಟ ಸವಾರರೊಡಗೂಡಿದ್ದ ಸಾವಿರಗಟ್ಟಲೆ ಕುದುರೆಗಳು, ಧ್ವಜ ಸಮೇತ ಇದ್ದ ಅಗ್ನಿವರ್ಣದ ಸಾವಿರಗಟ್ಟಲೆ ರಥಗಳು, ಬಂಗಾರದ ಧ್ವಜಗಳಿಂದ ಅಲಂಕೃತರಾಗಿ ಶೂರರು, ಕಾಮರೂಪಿಗಳು, ಗದೆ ಪರಿಘಗಳಿಂದ ಯುದ್ಧ ಮಾಡತಕ್ಕವರಾದ ಸಾವಿರಗಟ್ಟಲೆ ರಾಕ್ಷಸರು ಸುಲಭವಾಗಿ ಕೆಲಸ ಕಾರ್ಯಗಳನ್ನು ಮಾಡತಕ್ಕ ರಾಮನಿಂದ ಹತರಾದರು. ಶುದ್ಧ ಚಿನ್ನದಿಂದ ಅಲಂಕೃತವಾದ ಹರಿತವಾದ ಬಾಣಗಳಿಂದ ರಾಮನು ಎಲ್ಲರನ್ನೂ ಸಂಹರಿಸಿದನು. ಇದನ್ನು ಕಂಡು ಕೇಳಿ ದಿಗ್ಭ್ರಮೆಗೊಂಡ ಅಳಿದುಳಿದ ರಾಕ್ಷಸರು ರಾಕ್ಷಸಿಯರು ಒಟ್ಟಿಗೆ ಸೇರಿ ದೈನ್ಯದಿಂದ ಚಿಂತೆಯಲ್ಲಿ ಮಗ್ನರಾದರು. ಗಂಡನನ್ನು ಕಳೆದುಕೊಂಡ, ಮಕ್ಕಳನ್ನು ಕಳೆದುಕೊಂಡ, ಬಂಧುಗಳನ್ನು ಕಳೆದುಕೊಂಡ ರಾಕ್ಷಸಿಯರು ಗಟ್ಟಿಯಾಗಿ ಕೂಗಿಕೊಳ್ಳುತ್ತಾ ಒಟ್ಟಿಗೆ ಸೇರಿ ದುಃಖದಿಂದ ದೀನರಾಗಿ ಗೋಳಿಟ್ಟರು. ಭಯಂಕರ ರೂಪಳಾದ ಹಳ್ಳ ಬಿದ್ದಿರುವ ಹೊಟ್ಟೆಯ ಮುದುಕಿ ಶೂರ್ಪಣಖಿ ಮನ್ಮಥನಂತೆ ರೂಪವುಳ್ಳ ರಾಮನನ್ನು ಅದು ಯಾವ ರೀತಿಯಲ್ಲಿ ಕಾಡಿನಲ್ಲಿ ಸಂಧಿಸಿದಳು. ಸುಕುಮಾರನು, ಮಹಾಬಲಾಢ್ಯನು, ಸಕಲ ಪ್ರಾಣಿಗಳ ಹಿತದಲ್ಲಿ ಆಸಕ್ತನಾದ ಆತನನ್ನು ಕಂಡು ಲೋಕ ನಿಂದ್ಯಳಾದ ವಿರೂಪಿಯಾದ ಆಕೆ ಅದು ಹೇಗೆ ಕಾಮಿಸಿದಳು. ಸಕಲ ಸದ್ಗುಣಗಳಿಗೂ ಹೊರಗಾದವಳಾದ ವಿಕ್ರ ಮುಖದ ಆ ರಾಕ್ಷಸಿ ಶೂರ್ಪಣಖಿಯು ಗುಣವಂತನು, ಮಹಾ ತೇಜಸ್ವಿಯು, ಸುಂದರ ಮುಖನು ಆದ ರಾಮನನ್ನು ಹೇಗೆ ಕಾಮಿಸಿದಳು. ಈ ನಮ್ಮ ಜನಗಳ ಮಂದ ಭಾಗ್ಯದ ಕಾರಣದಿಂದ ಖರದೂಷಣರ ನಾಶಕ್ಕಾಗಿ, ರಾಕ್ಷಸರ ವಿನಾಶಕ್ಕಾಗಿ ಆ ಬಿಳಿ ಕೂದಲಿನ ಸುಕ್ಕು ಮುಖದವಳು ಪರಮ ಕುರೂಪಿಯಾದ ಈಕೆ ಮಾಡಲಾರದ ನಗೆಗೀಡಾದ ಸರ್ವಲೋಕ ನಿಂದ್ಯವಾದ ಕೆಲಸ ಮಾಡುತ್ತಾ ರಾಮನನ್ನು ಕೆಣಕಿದಳು. ರಾಕ್ಷಸ ರಾವಣನು ತನ್ನ ವಧೆಗಾಗಿಯೇ ಸೀತೆಯನ್ನು ಕರೆತಂದನು. ಆದರೆ ಜನಕ ಕುಮಾರಿಯಾದ ಸೀತೆಯನ್ನು ರಾವಣನು ಪಡೆಯಲಾಗಲಿಲ್ಲ.
ಬಲಿಷ್ಠನಾದ ರಾಮನ ಸಂಗಡ ಎಂದೆಂದಿಗೂ ಸವೆಯದ ವೈರವನ್ನು ಕಟ್ಟಿಕೊಂಡನು. ಸೀತೆಯನ್ನು ಕೋರಿ ಬಂದ ಆ ರಾಕ್ಷಸ ವಿರಾಧನನ್ನು ನೋಡಿ ರಾಮನೊಬ್ಬನೇ ಅವನನ್ನು ಕೊಂದ. ಈ ದೃಷ್ಟಾಂತ ಸಾಕಲ್ಲವೇ? ಜನಸ್ಥಾನದಲ್ಲಿ ಭಯಂಕರ ಕೃತ್ಯಕಾರಿ ಹದಿನಾಲ್ಕು ಸಾವಿರ ರಾಕ್ಷಸರು ಅಗ್ನಿ ಜ್ವಾಲೆಗೆ ಸಮನಾದ ಬಾಣಗಳಿಂದ ಹತರಾದರು. ಸೂರ್ಯ ಸದೃಶವಾದ ಬಾಣಗಳಿಂದ ಖರನು, ದೂಷಣನು, ತ್ರಿಶಿರನು ಯುದ್ಧದಲ್ಲಿ ಹತರಾದರು. ಈ ದೃಷ್ಟಾಂತ ಸಾಕಲ್ಲವೇ? ಯೋಜನದುದ್ದ ತೋಳುಗಳುಳ್ಳ ರಕ್ತವನ್ನು ಕುಡಿಯತಕ್ಕ ಕಬಂಧನು ಕೋಪದಿಂದ ಕೂಗುತ್ತಾ ಹತನಾದನು. ಇನ್ನು ಈ ದೃಷ್ಟಾಂತ ಸಾಕಲ್ಲವೇ? ಇಂದ್ರಪುತ್ರನಾದ ಮೇರುವಿಗೆ ಸಮಾನನಾದ ಬಲಿಷ್ಠನಾದ ವಾಲಿಯನ್ನು ರಾಮನು ಕೊಂದನು. ಈ ದೃಷ್ಟಾಂತ ಸಾಕಲ್ಲವೇ? ಋಷ್ಯಮೂಕಗಿರಿಯಲ್ಲಿ ಇದ್ದುಕೊಂಡು ದೀನನಾಗಿ ಆಶಾಭಂಗವುಳ್ಳವನಾಗಿದ್ದ ಸುಗ್ರೀವನನ್ನು ರಾಜ್ಯದಲ್ಲಿರಿಸಿದನು. ಈ ದೃಷ್ಟಾಂತ ಸಾಲದೆ ಧರ್ಮಾರ್ಥಗಳಿಂದ ಕೂಡಿ ಸಮಸ್ತ ರಾಕ್ಷಸರಿಗೂ ಹಿತಕರವಾದ ಯುಕ್ತವಾದ ಮಾತನ್ನೇ ವಿಭೀಷಣನು ಹೇಳಿದನು. ಆದರೆ ಈ ರಾವಣನ ಅಜ್ಞಾನದಿಂದ ಅದು ಅವನಿಗೆ ಹಿಡಿಸಲಿಲ್ಲ. ಕುಬೇರನ ತಮ್ಮನಾದ ರಾವಣನು ವಿಭೀಷಣನ ಮಾತಿನಂತೆ ನಡೆದುಕೊಂಡಿದ್ದರೆ ಈ ಲಂಕಾನಗರಿಯು ದುಃಖ ಪಡುತ್ತಾ ಸ್ಮಶಾನಕ್ಕೆ ಸದೃಶವಾಗಿ ಆಗುತ್ತಿರಲಿಲ್ಲ. ಮಹಾಬಲಶಾಲಿಯಾದ ಕುಂಭಕರ್ಣನು ರಾಮನಿಂದ ಹತನಾದುದನ್ನು ಕೇಳಿ, ಅಜೇಯನಾಗಿದ್ದ ಅತಿಕಾಯನು ಲಕ್ಷ್ಮಣನಿಂದ ಹತನಾದುದನ್ನು ಕೇಳಿ, ತನ್ನ ಪ್ರಿಯಪುತ್ರ ಇಂದ್ರಜಿತವೂ ಹತನಾದುದನ್ನು ಕೇಳಿಯೂ ಇನ್ನೂ ರಾವಣನಿಗೆ ಜ್ಞಾನೋದಯವಾಗಲಿಲ್ಲ. ನನ್ನ ಮಗ, ನನ್ನ ಅಣ್ಣ, ನನ್ನ ಪತಿ ಯುದ್ಧದಲ್ಲಿ ಮಡಿದನು ಎಂಬ ಶಬ್ದವು ರಾಕ್ಷಸರ ಕುಲ ಕುಲದಲ್ಲಿಯೂ ಕೇಳಿಬರುತ್ತಿದೆ. ಶೂರನಾದ ರಾಮನಿಂದ ರಣಾಂಗಣದಲ್ಲಿ ರಥಗಳು, ಕುದುರೆಗಳು, ಆನೆಗಳು, ಕಾಲಾಳುಗಳಾದ ರಾಕ್ಷಸರು ಲಕ್ಷಗಟ್ಟಲೆಯಾಗಿ ಮಡಿದರು. ರುದ್ರನು, ವಿಷ್ಣುವು, ನೂರು ಯಜ್ಞಗಳನ್ನು ಮಾಡಿದ ಇಂದ್ರನು ಅಥವಾ ಸಾಕ್ಷಾತ್ ಯಮನೇ ಬಂದು ನಮ್ಮನ್ನು ರಾಮನ ರೂಪದಿಂದ ಕೊಲ್ಲುತ್ತಿರುವನು. ರಾಮನು ನಮ್ಮ ಶೂರರನ್ನು ಕೊಂದ ಮೇಲೆ ನಮಗೆ ನಮಗೆ ಬದುಕಿನಲ್ಲಿ ಆಸೆಯಿಲ್ಲ. ಭಯದ ಕೊನೆಯನ್ನು ಕಾಣದೆ ಅನಾಥೆಯರಾಗಿ ಗೋಳಿಡುತ್ತಿರುವೆವು. ಶೂರನು ದೊಡ್ಡ ವರಗಳನ್ನು ಪಡೆದಿರುವವನು ಆದ ರಾವಣನಿಗೆ ಈ ಮಹಾಘೋರವಾದ ಆಪತ್ತು ರಾಮನ ಕೈಯಿಂದ ಉಂಟಾದೀತು ಎಂಬುದು ತಿಳಿದು ಬಂದಿಲ್ಲ. ನಿಮಗೆ ನೆನಪಿದ್ದರೆ ಈ ಹಿಂದೆಯೇ ಸುಂದರಕಾಂಡದಲ್ಲಿ ಹನುಮಂತನು ಸೀತೆಯನ್ನು ಭೇಟಿ ಮಾಡಲು ಬಂದ ದಿವಸವೇ ಆ ರಾಕ್ಷಸಿಯರಿಂದ ಅತಿಯಾಗಿ ಪೀಡಿಸಲ್ಪಟ್ಟು ಕ್ರೋಧಗೊಂಡಂತಹ, ಅತಿಯಾಗಿ ಪೀಡಿಸಲ್ಪಟ್ಟು ದುಃಖ ವಿಷಾದ ತುಂಬಿದಂತಹ ಜಾನಕಿಯು ಈ ಲಂಕಾನಗರಿಯ ಪ್ರತಿಯೊಬ್ಬ ರಾಕ್ಷಸ ಸ್ತ್ರೀಯು ಮುಂದೆ ಒಂದು ದಿನ ನನ್ನಂತೆಯೇ ಗೋಳಾಡುತ್ತಾರೆ ಎಂದು ಶಪಿಸಿದ್ದಳು. ಆಕೆ ಆಡಿದ ಮಾತು ಇಂದು ಸತ್ಯವಾಗುತ್ತಿದೆ.
ಯುದ್ಧದಲ್ಲಿ ರಾಮನಿಗೆ ಸಿಕ್ಕಿ ಸಿಕ್ಕಿ ಹಾಕೊಂಡ ರಾಮನ ಕೈಗೆ ಸಿಕ್ಕಿಕೊಂಡವನನ್ನು ರಕ್ಷಿಸಲು ದೇವತೆಗಳಾಗಲಿ, ಗಂಧರ್ವರಾಗಲಿ, ಪಿಶಾಚರಾಗಲಿ, ರಾಕ್ಷಸರಾಗಲಿ ಸಮರ್ಥರಾಗುವುದಿಲ್ಲ. ರಾವಣನ ಅಂದರೆ ಅವನ ಕಡೆಯವರ ಪತಿ ಪ್ರತಿಯೊಂದು ಯುದ್ಧದಲ್ಲಿಯೂ ಅಪಶಕನಗಳು ಕಂಡುಬರುತ್ತಿವೆ. ರಾಮನಿಂದ ರಾವಣನ ಸಂಹಾರ ಎಂಬುದನ್ನು ಹೇಳುತ್ತಿವೆ. ಸಂತುಷ್ಟನಾದ ಬ್ರಹ್ಮನು ರಾವಣನಿಗೆ ದೇವ ದಾನವ ರಾಕ್ಷಸರಿಂದ ಅಭಯವನ್ನು ಕೊಟ್ಟನು. ಮನುಷ್ಯರಿಂದ ಅಭಯವನ್ನು ಇವನು ಬೇಡಲಿಲ್ಲ. ಆದ ಕಾರಣ ರಾಕ್ಷಸರಿಗೂ ರಾವಣನಿಗೂ ಪ್ರಾಣನಾಶಕರವಾದ ಘೋರವಾದ ಭಯವು ಮನುಷ್ಯ ರೂಪದಲ್ಲಿ ನಿಸ್ಸಂಶಯವಾಗಿ ಈಗ ಬಂದೊದಗಿದೆ. ವರದಾನದ ಪ್ರಭಾವದಿಂದ ಬಲಿಷ್ಠನಾದ ಈ ರಾಕ್ಷಸನು ಬಾಧಿಸುತ್ತಿರಲು ದೇವತೆಗಳು ಉಜ್ವಲ ತಪಸ್ಸಿನಿಂದ ಬ್ರಹ್ಮನನ್ನು ಪೂಜಿಸಿದರು. ಮಹಾತ್ಮನಾದ ಬ್ರಹ್ಮನು ಸಂತುಷ್ಟನಾಗಿ ದೇವತೆಗಳ ಹಿತಕ್ಕಾಗಿ ಇಂದಿನಿಂದ ದಾನವ ರಾಕ್ಷಸರೆಲ್ಲರೂ ಮೂರು ಲೋಕಗಳಲ್ಲಿಯೂ ಸದಾ ಕಾಲದಲ್ಲಿಯೂ ಭಯದಿಂದ ಕೂಡಿ ಶಾಶ್ವತವಾಗಿ ಸಂಚರಿಸುವರು ಎಂಬುದಾಗಿ ದೇವತೆಗಳಿಗೆಲ್ಲ ಹೇಳಿದನು. ಇಷ್ಟೇ ಅಲ್ಲದೆ ದೇವತೆಗಳೆಲ್ಲರೂ ಇಂದ್ರನನ್ನು ಮುಂದಿಟ್ಟುಕೊಂಡು ವೃಷಭಧ್ವಜನು ತ್ರಿಪುರ ಸಂಹಾರಿಯೂ ಆದ ಪರಮೇಶ್ವರನಲ್ಲಿ ಬೇಡಿಕೊಂಡರು. ಪ್ರಸನ್ನನಾದ ಮಹಾದೇವನು ನಿಮ್ಮ ಹಿತಕ್ಕಾಗಿ ರಾಕ್ಷಸರನ್ನು ನಾಶಪಡಿಸುವವಳಾದಂತಹ ಸ್ತ್ರೀಯೊಬ್ಬಳು ಹುಟ್ಟುವಳು ಎಂಬುದಾಗಿ ದೇವತೆಗಳಿಗೆ ಹೇಳಿದನು. ದೇವತೆಗಳಿಂದ ಕಳುಹಲ್ಪಟ್ಟಿರುವ ಈ ಸೀತೆ ಪೂರ್ವದಲ್ಲಿ ದಾನವರನ್ನೆಲ್ಲ ಹಸಿವು ಹೇಗೆ ತಿಂದು ಹಾಕಿತೋ ಹಾಗೆ ರಾಕ್ಷಸರನ್ನೆಲ್ಲ ಕೊಲ್ಲುತ್ತಾ ರಾವಣನ ಸಮೇತ ನಮ್ಮನ್ನು ತಿಂದು ಹಾಕುವಳು. ದುರ್ನಡತೆಯವನಾದ ದುರ್ಬುದ್ಧಿಯುಳ್ಳವನಾದ ರಾವಣನ ದುರ್ವ್ಯಾಪಾರದಿಂದ ಭಯಂಕರವಾದ ಈ ನಾಶವು ಉಂಟಾಗಿ ನಮ್ಮನ್ನು ದುಃಖದಲ್ಲಿ ಮುಳುಗಿಸಿದೆ. ಪ್ರಳಯ ಕಾಲದಲ್ಲಿ ಕಾಲ ಪುರುಷನಿಗೆ ಸಿಕ್ಕಿದವನಂತೆ ರಾಮನ ಕೈಗೆ ಸಿಕ್ಕಿರುವ ನಮಗೆ ರಕ್ಷಣೆಯನ್ನು ಕೊಡತಕ್ಕವರು ಜಗತ್ತಿನಲ್ಲಿ ಯಾವನೂ ಕಾಣಿಸುತ್ತಿಲ್ಲ. ಅರಣ್ಯದಲ್ಲಿ ಕಾಡು ಕಿಚ್ಚಿನಿಂದ ಸುತ್ತುವರಿಯಲ್ಪಟ್ಟಿರುವ ಹೆಣ್ಣಾನೆಗಳಂತೆ ಅಧಿಕವಾದ ಭಯಕ್ಕೆ ಸಿಕ್ಕಿರುವ ನಮಗೆ ರಕ್ಷಕನು ಯಾವನೂ ಇಲ್ಲ. ಈ ಭಯವನ್ನು ಕಂಡವನಾಗಿ ಮಹಾತ್ಮನಾದ ಆ ಪೌಲಸ್ತ್ಯ ವಿಭೀಷಣನು ಅವನನ್ನೇ ಅಂದರೆ ಶ್ರೀರಾಮನನ್ನೇ ಆತ ಶರಣು ಹೊಕ್ಕನು. ಸಕಾಲದಲ್ಲಿ ಆತನು ಮಾಡಬೇಕಾದ್ದನ್ನು ಮಾಡಿದನು. ಈ ಪ್ರಕಾರ ರಾಕ್ಷಸ ಸ್ತ್ರೀಯರೆಲ್ಲರೂ ತಮ್ಮ ತೋಳುಗಳಿಂದ ಒಬ್ಬರನ್ನೊಬ್ಬರು ಬಿಗಿದಪ್ಪಿಕೊಂಡು ಅಧಿಕವಾದ ಭಯದಿಂದ ಕುಗ್ಗಿ ದೀನರಾಗಿ ದುಃಖಿಸುತ್ತಾ ಗಟ್ಟಿಯಾಗಿ ಭೀಕರವಾಗಿ ಕೂಗಿಕೊಂಡರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ತೊಂಬತ್ತೈದನೆಯ ಸರ್ಗವು ಸಮಾಪ್ತವಾದುದು. ಯೋಗ್ಯ ರಾಜನನ್ನು ತಾವು ರಾಜನಾಗಿ ಒಪ್ಪಿಕೊಳ್ಳದೆ ಹೋದರೆ, ಅಯೋಗ್ಯನನ್ನು ರಾಜನಾಗಿ ಒಪ್ಪಿಕೊಂಡರೆ ಎಲ್ಲ ಯಾವುದೇ ದೇಶದ ಗತಿಯಾದರೂ ಈ ಲಂಕೆಗಾದ ಗತಿಯಂತೆ ಆಗುವುದಲ್ಲವೇ? ರಾವಣನೊಬ್ಬನು ಅಧರ್ಮಿಯಾಗಿ ಮಾಡಿದ ತಪ್ಪಿಗೆ ಆ ಲಂಕೆಯ ಪ್ರತಿಯೊಬ್ಬ ರಾಕ್ಷಸನು ಆ ತನ್ನ ಪ್ರಾಣವನ್ನೇ ಬಲಿ ಕೊಡಬೇಕಾಗಿದೆ. ತನ್ನ ಅಣ್ಣನನ್ನು, ತಮ್ಮನನ್ನು, ಗಂಡನನ್ನು, ತಂದೆಯನ್ನು, ಪುತ್ರನನ್ನು ಕಳೆದುಕೊಂಡ ಪ್ರತಿಯೊಬ್ಬ ರಾಕ್ಷಸ ಸ್ತ್ರೀಯು ಅಲ್ಲಿ ಗೋಳಿಡುತ್ತಿರುವಳು.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.